ಕುಷ್ಟಗಿ ತಾಲೂಕು ತೋಟಗಾರಿಕಾ ಬೆಳೆಗಳನ್ನ, ರೇಷ್ಮೆ ಬೆಳೆಯನ್ನ ಮತ್ತು ವಿವಿಧ ರೀತಿಯ ಒಣ ಬೇಸಾಯದ ಬೆಳೆಗಳನ್ನ ನಾವೆಲ್ಲ ಎಲ್ಲಾ ರೀತಿಯ ಬೆಳೆಗಳನ್ನು ಬೆಳಿತೀವಿ. ನಮಗೆ ಈ ರೈಲು ಆಗೋದ್ರಿಂದ ಬಹಳಷ್ಟು ಅನುಕೂಲ ಆಗ್ತದೆ ರೈತರಿಗೆ, ವ್ಯವಹಾರಿಕವಾಗಿ, ವ್ಯಾಪಾರಸ್ಥರಿಗೆ, ಅಭಿವೃದ್ಧಿಯ ಪಥದ. ಈಗಾಗಲೇ ಎಲ್ಲರೂ ಹೇಳಿದಂತೆ ಕುಷ್ಟಗಿಯಲ್ಲಿ ಆ ಭಾವನೆನೇ ಇಲ್ಲ. ಒಂದು ಹೋರಾಟ ಮಾಡ್ತಾರೆ, ಒಂದು ಒಳ್ಳೆಯ ವಿಚಾರ ಮಾಡ್ತಾರೆ ಅನ್ನೋದಾದ್ರೆ ಅದಕ್ಕೆಲ್ಲರೂ ಸಂಪೂರ್ಣವಾಗಿ ಬೆಂಬಲ ಇದ್ದೇ ಇರೋದು. ದೀಪ ಹಚ್ಚೋರು ಬೇಕು, ದೀಪ ಹಚ್ತಾನೆ ಇದ್ದಾರೆ ನಮ್ಮವರು. ಅದ್ರ ಜೊತೆಗೆ ಹೋರಾಟ ಯಾರು ಬೆಂಬಲ ಮಾಡ್ಬೇಕು, ಎಲ್ಲರೂ ಬೆಂಬಲ. ಈಗಾಗಲೇ ಅನೇಕ ಉದಾಹರಣೆಗಳನ್ನು ಹೇಳಿದ್ರು. ಫ್ಲೈಓವರ್ ಆಗಿರ್ಬೋದು, ಕೆರೆ ಆಗಿರ್ಬೋದು, Koppal ಏತ ನೀರಾವರಿ ಆಗಿರ್ಬೋದು, ಎಲ್ಲವೂ ಕೂಡ ಹೋರಾಟದಿಂದ ಮತ್ತು ಸಂಪೂರ್ಣವಾಗಿ ಯಾರು ಯಾವುದೇ ಭೇದ ಭಾವ ಭಿನ್ನಾಭಿಪ್ರಾಯ ಇಲ್ಲದೇನೆ ಆಗಿರೋದ್ರಿಂದ ಎಲ್ಲ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ಆಮೇಲೆ ವಿಶೇಷವಾಗಿ ನಮ್ಗೆಲ್ಲರಿಗೂ ಏನ್ ಖುಷಿ ಆಗುತ್ತಪ್ಪ ಅಂದ್ರೆ, ಕುಷ್ಟಗಿ ಪಟ್ಟಣ ಹಿಂದೆ ಒಂದು 20 ವರ್ಷದಿಂದ ಹೆಂಗಿತ್ತು, ಈಗ ಏನಾಗ್ತಾ ಇದೆ, ಮತ್ತೆ ನಾವು ಮತ್ತೆ ಕಲ್ಪನೆ ಮಾಡಿಕೊಳ್ಳ್ರಿ ಮತ್ತೆ ಮುಂದಿನ 20 ವರ್ಷಗಳಲ್ಲಿ ಕುಷ್ಟಗಿ ಹೆಂಗಾಗತ್ತಪ್ಪ ಅಂತ ಹೇಳಿ ಬಹಳ ಖುಷಿ ಆಗುತ್ತೆ ನೆನ್ಸ್ಕೊಂಡ್ರೆ. ಅದಕ್ಕೆ ನಮ್ಮೆಲ್ಲರ ಸಂಪೂರ್ಣವಾಗಿ ಬೆಂಬಲ ಇದ್ದೇ ಇರ್ತೈತಿ. ಎಲ್ಲ ಬೇರೆ ಬೇರೆ ಪ್ರಗತಿಪರ ಸಂಘಟನೆಗಳ ಅನೇಕರು ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಯುವಕರು ಅದಾರೆ. ಅವರೆಲ್ಲರ ಗಮನಕ್ಕೆ ತಂದು ಮತ್ತೆ ಅವ್ರನ್ನ ಇಲ್ಲಿ ಸೇರಿಸಿಕೊಂಡು ನಾವು ಹೋರಾಟ ಮಾಡೋಣ. ಅದರ ಜೊತೆಗೆ ದಯವಿಟ್ಟು ತಮ್ಮೆಲ್ಲರಿಗೆ ಇದು ಬಹಳ ಗಂಭೀರವಾಗಿ ನಾವು ಕೂಡ ವಿಚಾರ ಮಾಡಬೇಕು. Koppal ಏತ ನೀರಾವರಿ ಯೋಜನೆ ಜಾರಿಗೆ ಬಂದಿದೆ, ಆದ್ರೆ Koppal ಏತ ನೀರಾವರಿ ಇನ್ನೂ ಆಗಿಲ್ಲ. ಅದರ ಮೂಲ ಉದ್ದೇಶ ಏನು? ಇಡೀ ನಮ್ಮ ಈ ಕುಷ್ಟಗಿ ತಾಲೂಕಿಗೆ ನೀರಾವರಿ ಮಾಡಬೇಕು ಅಂತಕ್ಕಂಥ ಮೂಲ ಉದ್ದೇಶ. ಆದ್ರೆ ಕೆಲವು ಕಾರಣಾಂತರಗಳಿಂದ ಮತ್ತು ಅನುದಾನದಿಂದ ಆ ಕಾಮಗಾರಿ ಆಗಿಲ್ಲ. ನಿಮ್ಗೆ ಗೊತ್ತಿರಲಿ, ಕೇವಲ ದೊಡ್ಡ ದೊಡ್ಡ ಪೈಪ್ಗಳನ್ನ ಹಾಕಿ ಅಲ್ಲಿ ಮಷಿನ್ಗಳನ್ನ ಇಟ್ಟು ಅದನ್ನ ಈಗ ಕನ್ವರ್ಟ್ ಮಾಡಿ ಕೆರೆಗಳನ್ನ ತುಂಬಿಸ್ತಾ ಇದ್ದಾರೆ. ಇದು ನಿಮ್ಗೆ ಗೊತ್ತಿರಲಿ, ಅದೇ ಪೈಪ್ಗಳಲ್ಲಿ ಕನ್ವರ್ಟ್ ಮಾಡಿ ಕೆರೆಗಳನ್ನು ತುಂಬಿಸ್ತಾ ಇದ್ದಾರೆ. ಆದ್ರೆ ಇತ್ತೀಚೆಗೆ ಮೊನ್ನೆ ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ Bagalkot ಯಲ್ಲಿ ಬಹಳ ದೊಡ್ಡ ಹೋರಾಟಗಳಾದವು. ಏನಂದ್ರೆ ಏತ ನೀರಾವರಿ ಯೋಜನೆ ಏನು ಮೂಲ ಉದ್ದೇಶ ಇದೆ, ಆ ಮೂಲ ಉದ್ದೇಶಕ್ಕೆ ಆಗ್ಬೇಕು. ಈಗ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಒಂದು ಅಫಿಡವಿಟ್ ಕೊಟ್ಟಿತ್ತು. ಈಗ ಮಾನ್ಯ ನ್ಯಾಯಾಲಯ ಏನ್ ಅಂದಿದೆ ಅಂತಂದ್ರೆ, ಈಗ 519 ಫೀಟ್ ಎತ್ತರ ಇದೆ ನಮ್ಮ ಆಲಮಟ್ಟಿ ಜಲಾಶಯ. 524 ಎತ್ತರ ಮಾಡಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದೆ. 522ಕ್ಕೆ ಒಂದು ಅಫಿಡವಿಟ್ ಕೊಟ್ಟಿರ್ತಕ್ಕಂಥದ್ದು ಬೆಳಕಿಗೆ ಬಂದಿರೋದ್ರಿಂದ Bagalkot ಯ ಜಿಲ್ಲಾಡಳಿತದ ಮುಂದೆ ಬಹಳ ದೊಡ್ಡ ಹೋರಾಟಗಳಲ್ಲಿ ಆದವು. ನಾವು ಕೂಡ ಹೋರಾಟ ಮಾಡೋಣ, 524ಕ್ಕೆ ಎತ್ತರಿಸಬೇಕು, ಅದೇ ರೀತಿಯಾಗಿ ನೀರಾವರಿ ಆಗಬೇಕು. ಆ ನೀರಾವರಿ 524 ಎತ್ತರಿಸಿದ್ರೆ ಅಲ್ಲಿ ಮುಳುಗಡೆ ಆಗುವ ಹಳ್ಳಿಗಳು, ಭೂಮಿಗಳು ಮತ್ತು ಪುನರ್ವಸತಿ ಮತ್ತು ಪರಿಹಾರ ನೀಡುವ ಸರ್ಕಾರದ ಸಾವಿರಾರು ಲಕ್ಷಾಂತರ ಕೋಟಿಯ ಒಂದು ಇದೆ ಅದು. ಅದಕ್ಕೆ ನಾವು ಕೂಡ ಆ ವಿಚಾರವಾಗಿ ಕೂಡ ಈಗ ನಮ್ ಕೆರೆ ತುಂಬಿಸ್ಬಿಟ್ರಲ್ಲಪ್ಪ ಅಂತೇಳಿ ಸುಮ್ಮನಿರೋದು ಬೇಡ. ನಮಗೆ ಮೂಲ ಉದ್ದೇಶ ಏನಿದೆ Koppal ಏತ ನೀರಾವರಿ ಯೋಜನೆ ಅದು ನೀರಾವರಿ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೂಡ ನಾವೆಲ್ಲ ಇಲ್ಲಿ ಈಗೇನು ಸೇರ್ತಾ ಇದೀವಿ, ಹೆಂಗು ಎಲ್ಲಾ ಹೋರಾಟಗಾರರು ನಾವು ಮನಸ್ಥಿತಿ ಅಂತವ್ರು, ನಾವು ಅದನ್ನು ಕೂಡ ಒಂದು ಗಮನದಲ್ಲಿಡೋಣ. ಈ ರೈಲ್ವೆ ಹೋರಾಟಕ್ಕೆ ಸಂಪೂರ್ಣವಾಗಿ ನಮ್ಮೆಲ್ಲರ ಹೋರಾಟಗಾರರ ಬೆಂಬಲ ಇದೆ. ಈಗೇನು ಹಿರಿಯರು ಬಂದಿದ್ದಾರೆ ನರಗುಂದದವರು, ಅವರೆಲ್ಲ ತಮ್ಮ ಅನುಭವಗಳನ್ನ ಮತ್ತು ಅಲ್ಲಿ ಏನ್ ಸಮಿತಿಯನ್ನ ಯಾವ ರೀತಿ ರಚನೆ ಮಾಡ್ಕೊಂಡಿದ್ರು ಅವ್ರಿಗೆಲ್ಲ ನಾವು ಕೂಡ ನಿಮ್ಮ ಎಲ್ಲರ ಜೊತೆಗೆ ಇರ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.